SKSSFನಂತಹ ಒಂದು ಸಂಘಟನೆಯಲ್ಲಿ ಹಲವಾರು ವರ್ಷಗಳಿಂದ ಕಾರ್ಯಾಚರಿಸುವಂತಹ ಒಬ್ಬ ಯುವಕ. SKSSF ನಿಮಗೆ ಗೊತ್ತಿದೆ, ಈ ಕೋಮುವಾದವನ್ನು ಬಹಿರಂಗವಾಗಿ ವಿರೋಧಿಸ್ತಾ ಬಂದಂತಹ ಒಂದು ಸಂಘಟನೆ. ಸೊ ಸಮುದಾಯದಲ್ಲಿಯೇ ಕೋಮುವಾದದ ಅಂಶಗಳು ಬರುವಂತಹ ಸಂದರ್ಭಗಳಲ್ಲಿ ಯಾವುದೇ ಹೆದರಿಕೆ ಇಲ್ಲದೆ ಅದೆಲ್ಲವನ್ನೂ ಕೂಡ ಬಹಿರಂಗವಾಗಿ ಮುಕ್ತವಾಗಿ ವಿರೋಧಿಸಿದಂತಹ ಒಂದು ಸಂಘಟನೆ. ಆ ಸಂಘಟನೆಯಲ್ಲಿ ಹಲವಾರು ವರ್ಷದಿಂದ ಕಾರ್ಯಾಚರಿಸಿದಂತಹ ಒಬ್ಬ ವ್ಯಕ್ತಿ, ಅಮಾಯಕ, ಯಾವುದೇ ಕ್ರಿಮಿನಲ್ ಚಟುವಟಿಕೆಗಳಿಲ್ಲದಂತಹ ಒಬ್ಬ ವ್ಯಕ್ತಿಯನ್ನು ಕ್ರೂರವಾಗಿ ಹತ್ಯೆ ಮಾಡಲ್ಪಟ್ಟಿದೆ. ಇದಕ್ಕೆಲ್ಲದಕ್ಕೂ ಕೂಡ ಕಾರಣ ಈ ದ್ವೇಷ ಭಾಷಣಗಳಾಗಿವೆ. ಈ ಯಾವುದೇ ಕಾನೂನಿನ ಭಯವಿಲ್ಲದೆ ಕೊಲೆಗೆ ಆಹ್ವಾನ ನಡೆಸುವಂತಹ ಭಾಷಣಗಳಾಗಿವೆ. ಇದನ್ನು ನಿಯಂತ್ರಿಸಲೇಬೇಕು. ಇಲ್ಲದಿದ್ದರೆ SKSSF ದೊಡ್ಡ ರೀತಿಯ ಪ್ರತಿಭಟನೆಯನ್ನು, ಕಾನೂನಿನ ಸಂವಿಧಾನ ಕಾನೂನುಬದ್ಧವಾಗಿ ದೊಡ್ಡ ರೀತಿಯ ಪ್ರತಿಭಟನೆಯನ್ನು ಜಿಲ್ಲೆಯಲ್ಲಿ ಆಯೋಜಿಸುವಂತಹ ಆಲೋಚನೆಗಳನ್ನು ನಡೆಸ್ತಾ ಇದೆ. ಅದನ್ನು ಬಂಧಿಸಬೇಕು ಅಂತೇಳಿ ಮೊದಲನೇದಾಗಿ ನಾವು ಆಗ್ರಹ ಪಡಿಸ್ತಾ ಇದ್ದೇವೆ. ಅದರ ಜೊತೆಗೆ ಈಗ 27ನೇ ತಾರೀಕಿನಂದು ಕೊಲೆಗೀಡಾದಂತಹ, ಹತ್ಯೆಗೈಯಲ್ಪಟ್ಟಂತಹ ಅಬ್ದುಲ್ ರಹೀಂ ಆ ಕುಟುಂಬಕ್ಕೆ ಒಂದು ಆಧಾರ ಸ್ತಂಭವಾಗಿದ್ದವನು, ದುಡಿದು ಕುಟುಂಬವನ್ನು ಬೆಳೆಸ್ತಾ ಇದ್ದವನು, ನೋಡಿಕೊಳ್ತಾ ಇದ್ದವನು. ಅವನ ಕೊಲೆಯ ಮೂಲಕ ಇಡೀ ಕುಟುಂಬ ತನ್ನ ಆಧಾರ ಸ್ತಂಭವನ್ನೇ ಕಳೆದುಕೊಂಡಿದೆ. ಆ ಆಧಾರ ಸ್ತಂಭವನ್ನು ಕಳೆದುಕೊಂಡಿರುವಂತಹ ಪರಿಸ್ಥಿತಿಯಲ್ಲಿ ಅದಕ್ಕೆ ಕಾರಣಕರ್ತ ಒಂದು ನಮ್ಮ ರಾಜ್ಯ ಸರ್ಕಾರ ಕೂಡ, ಇಲ್ಲಿನ ಗೃಹ ಇಲಾಖೆಯ ನಿರ್ಲಕ್ಷ್ಯ ಕೂಡ. ಅವರ ಕುಟುಂಬಕ್ಕೆ, ಅವರ ಸಣ್ಣ ಎರಡು ಮಕ್ಕಳಿದ್ದಾರೆ, ಅವರ ಕುಟುಂಬ ಮುಂದಕ್ಕೆ ನಡೆಯಬೇಕು. ಆ ಕುಟುಂಬಕ್ಕೆ ಬೇಕಾದಂತಹ ಪರಿಹಾರವನ್ನು ರಾಜ್ಯ ಸರ್ಕಾರ 50 ಲಕ್ಷ ರೂಗಳ ಪರಿಹಾರವನ್ನು ರಾಜ್ಯ ಸರ್ಕಾರ ನೀಡಬೇಕು ಅಂತೇಳಿ ಈಗಾಗಲೇ ಅಧಿಕೃತರ ಗಮನವನ್ನು ನಾವು ಸೆಳೆದಿದ್ದೇವೆ. ಅದರ ಪ್ರಯತ್ನವನ್ನು ನಾವು ಮುಂದುವರಿಸ್ತೇವೆ. ಅದರ ಜೊತೆಗೆ ಈ ಪತ್ರಿಕಾಗೋಷ್ಠಿಯಲ್ಲಿಯೂ ಕೂಡ ಆ ಒಂದು ವಿಚಾರವನ್ನು ಆಗ್ರಹಪಡಿಸ್ತಾ ಇದ್ದೇವೆ. ಜೊತೆಗೆ ಅಬ್ದುಲ್ ರಹೀಮರ ಹೆಸರಿನಲ್ಲಿ 100 ಕೇಂದ್ರಗಳಲ್ಲಿ ರಕ್ತದಾನ ಶಿಬಿರವನ್ನು ಕೂಡ ನಾವು ನಡೆಸ್ತಾ ಇದ್ದೇವೆ. ಅದರ ಜೊತೆಗೆ 530ರಷ್ಟು ಮೊಹಲ್ಲಾಗಳು SKSSFನ ಧಾರ್ಮಿಕ ಚಟುವಟಿಕೆಗಳು ನಡೆಯುವಂತಹ ಕೇಂದ್ರಗಳಾಗಿವೆ. ಅಲ್ಲೆಲ್ಲವೂ ಕೂಡ ಅಬ್ದುಲ್ ರಹೀಮರಿಗಾಗಿ ಒಂದು ಪ್ರಾರ್ಥನಾ ಸಂಗಮವನ್ನು ಕೂಡ ನಡೆಸ್ತಾ ಇದ್ದೇವೆ. ಜೊತೆಗೆ ಕೇಂದ್ರ ಕರ್ನಾಟಕ ರಾಜ್ಯದ ಗೃಹ ಸಚಿವರು, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಅಬ್ದುಲ್ ರಹೀಮರ ಮನೆಗೆ ಭೇಟಿ ಕೊಡಬೇಕು. ಅಲ್ಲಿ ಸಾಂತ್ವನವನ್ನು ಹೇಳುವಂತಹ ಕೆಲಸವನ್ನಾದರೂ ಕೂಡ ರಾಜ್ಯ ಸರ್ಕಾರದ ಗೃಹ ಸಚಿವರುಗಳು ನಡೆಸಬೇಕು. ಕಾರಣ, ಒಬ್ಬ ಅಮಾಯಕನ ಕೊಲೆ ಗೃಹ ಇಲಾಖೆಯ ನಿರ್ಲಕ್ಷ್ಯದಿಂದಲೂ ಆಗಿದೆ, ನಡೆದು ಹೋಗಿದೆ. ಇನ್ನು ಮುಂದಕ್ಕೆ ಹಾಗೆ ನಡೆಯದ ಹಾಗೆ ನೋಡಿಕೊಳ್ಳಬೇಕಾದದ್ದು ಮತ್ತು ಸಾಂತ್ವನ ಹೇಳಬೇಕಾದದ್ದು. ಇಲ್ಲಿ ಅಮಾಯಕರು ಬಲಿಯಾದಂತಹ ಸಂದರ್ಭದಲ್ಲಿ ಜೊತೆಗೆ ನಿಲ್ಲುವಂತಹ ವ್ಯವಸ್ಥೆ ಇದೆ ಅನ್ನುವುದನ್ನು ತೋರಿಸಿಕೊಡುವ ಮೂಲಕ ಇಲ್ಲಿನ ಜನರಲ್ಲಿ ಧೈರ್ಯ ತುಂಬುವಂತಹ ಕೆಲಸವನ್ನು ಕೂಡ ನಡೆಸಬೇಕು. ಇನ್ನೊಂದು, ಸೋಷಿಯಲ್ ಮೀಡಿಯಾಗಳಲ್ಲಿ ಅಬ್ದುಲ್ ರಹೀಮನ್ನು ಉಗ್ರಗಾಮಿ ಸಂಘಟನೆಗಳಿಗೆ ಆಚೆ ಹೀಗೆ ಅಂತೇಳಿ ಒಂದು ಪ್ರಚಾರ ನಡೆಯುತ್ತಾ ಇದೆ. ಪತ್ರಕರ್ತರು ನೀವು ಅಂತಹ ಏನು ವದಂತಿಗಳನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಬರುವುದರಲ್ಲಿ ಹೆಚ್ಚಿನವು ಕೂಡ ವದಂತಿಗಳಿರ್ತದೆ. ಆ ವದಂತಿಗಳನ್ನು ತಿದ್ದಿಕೊಡುವಂತಹ ಕೆಲಸ ಗೌರವಾನ್ವಿತ ಪತ್ರಕರ್ತರಿಗಿದೆ. ಖಂಡಿತವಾಗಿಯೂ ಕೂಡ ಅಂತಹ ವ್ಯಕ್ತಿ ಅಬ್ದುಲ್ ರಹೀಮ್ ಅಲ್ಲ. ನಮ್ಮ ಜೊತೆಗೆ ನಮ್ಮ ಸಂಘಟನೆಯಲ್ಲಿ ಹಲವಾರು ವರ್ಷ ಕೆಲಸ ನಿರ್ವಹಿಸಿದವನು, ಕೋಮುವಾದವನ್ನು ವಿರೋಧಿಸಿದವನು, ಜಾತ್ಯತೀತ ತತ್ವವನ್ನು ಅಳವಡಿಸಿಕೊಂಡವನು, ಒಂದು ಮೊಹಲ್ಲಾದಲ್ಲಿ ಜಾತ್ಯತೀತಕ್ಕೆ ಬೇಕಾಗಿ ನೆಲೆಗೊಂಡವನು ಅವನು. ಅದೆಲ್ಲವನ್ನು ಕೂಡ ಆತ್ಮೀಯ ಪತ್ರಕರ್ತರಾದ ನೀವು ವಿವರಿಸ್ತೀರಿ ಅಂತೇಳಿ ಧೈರ್ಯ ಇದೆ, ನಂಬಿಕೆ ಇದೆ. ಅದೇ ರೀತಿಯಲ್ಲಿ ಕಲಂದರ್ ಶಾಫಿ ಅನ್ನುವಂತಹ ಅದೇ ನಮ್ಮ ಸಂಘಟನೆಗೆ ಸೇರಿದಂತಹ ಒಬ್ಬ ಕಾರ್ಯಕರ್ತ, ಅವನ ಜೊತೆಗಿದ್ದಂತಹ ಒಬ್ಬ ವ್ಯಕ್ತಿ, ಅವನ ಮೇಲೂ ಕೂಡ ಮಾರಣಾಂತಿಕವಾದಂತಹ ಹಲ್ಲೆ ನಡೆದಿದೆ. ಸದ್ಯಕ್ಕೆ ಕೊಲೆಯಿಂದ ಪಾರಾಗಿದ್ದಾರೆ. ಅವರಿಗೂ ಕೂಡ ಸೂಕ್ತವಾದ ಪರಿಹಾರವನ್ನು ರಾಜ್ಯ ಸರ್ಕಾರ ನೀಡಬೇಕು. ಜೊತೆಗೆ ಅದನ್ನು ಕೂಡ ನಾವು SKSSF ಇಲ್ಲಿ ಬಲವಾಗಿ ಖಂಡಿಸ್ತಾ ಇದೆ. ಸಂವಿಧಾನಾತ್ಮಕವಾಗಿ ರಾಜ್ಯ ಸರ್ಕಾರಕ್ಕೆ ಒತ್ತಡವೇರುವಂತಹ ಕೆಲಸವನ್ನು ಒಂದು ಕಡೆಯಲ್ಲಿ ನಡೆಸುವುದರ ಜೊತೆಗೆ ಪ್ರತಿಭಟನೆಯನ್ನು ಕೂಡ ನಡೆಸ್ತೇವೆ. ಮೊನ್ನೆ ಕುಡುಪಿನಲ್ಲಿ ಅಶ್ರಫ್ನ ಕೊಲೆಯಾದಂತಹ ಸಂದರ್ಭದಲ್ಲಿ ನಾವು ಪ್ರತಿಭಟನೆಯನ್ನು ಘೋಷಣೆ ಮಾಡಿದ್ದೆವು. ಇಲಾಖೆ ನಮಗೆ ಪರ್ಮಿಷನನ್ನು ಕೂಡ ಕೊಟ್ಟಿತ್ತು. ನಂತರ ಅಲ್ಲಿ ಸುಹಾಸ್ ಶೆಟ್ಟಿಯ ಕೊಲೆ ನಡೆಯಿತು. ಆ ಸಂದರ್ಭದಲ್ಲಿ ಇಲಾಖೆ ನಮ್ಮೊಂದಿಗೆ ಕೋರಿಕೆ ನಡೆಸಿತ್ತು, ನೀವು ಪ್ರತಿಭಟನೆಯನ್ನು ಮಾಡಬಾರದು, ಸ್ವಲ್ಪ ಶಾಂತಿ ಸುವ್ಯವಸ್ಥೆಗೆ ಅವಕಾಶ ಮಾಡಿಕೊಡಬೇಕು, ಸಹಕರಿಸಬೇಕು ಅಂತೇಳಿ. ನಾವು ಆ ಸಂದರ್ಭದಲ್ಲಿ ಅದನ್ನು ನಾವು ಕ್ಯಾನ್ಸಲ್ ಮಾಡಿ ಇಲಾಖೆಯೊಂದಿಗೆ ಸಹಕರಿಸಿದ್ದೇವೆ. ಆದರೆ ಮೊನ್ನೆ ಬಜ್ಪೆ ಚಲೋ ಕಾರ್ಯಕ್ರಮ ನಡೆಯಿತು, ನೀವು ನೋಡಿದ್ದೀರಿ. ಪರ್ಮಿಷನ್ ಕೊಡಲಿಲ್ಲ ಅಂತೇಳಿ ಹೇಳ್ತಾ ಇದೆ ಇಲಾಖೆ, ಆದರೂ ಕೂಡ ನಡೆಸಿದರು, ಕೋಮು ಭಾಷಣ ಮಾಡಿದರು, ಕೊಲೆಗೆ ಆಹ್ವಾನ ನಡೆಸುವ ರೀತಿಯ ಮಾತುಗಳು ಬಂತು, ನಂತರ ಕೊಲೆ ನಡೆಯಿತು. ಆದರೆ ಅದರ ಮೇಲೆ ಯಾವುದೇ ಆ್ಯಕ್ಷನ್ ಇಲ್ಲಿ ನಡೆಯಲಿಲ್ಲ, ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ. ಈ ರೀತಿಯಲ್ಲಿ ಜಿಲ್ಲೆ ಮುಂದುವರಿದರೆ ಯಾವ ರೀತಿ ಆಗಬಹುದು ಅಂತ ಇಲ್ಲ. ಅದು ನಾವು ಆ ಊರಿನ ಜನರೊಂದಿಗೆ, ಆ ಮೊಹಲ್ಲಾದ ಪದಾಧಿಕಾರಿಗಳೊಂದಿಗೆ ನಾವು ಮಾತನಾಡಿಕೊಂಡು ಅದನ್ನು ವಿಚಾರಿಸಿಕೊಂಡೇ ನಾನು ಬಂದದ್ದು ಈ ಸಂದರ್ಭದಲ್ಲಿ. ಅದು ನಾನು ತಿಳಿದಂತೆ ಒಂದು 6 ತಿಂಗಳುಗಳಿಗಿಂತ ಮುಂಚೆ ಆ ಊರಿನಲ್ಲಿ ನಡೆದಂತಹ 2 ಜನರ ಮಧ್ಯೆ ನಡೆದಂತಹ ಒಂದು ವಾಗ್ವಾದ, ನಂತರ ಅದು ತಳ್ಳಾಟಕ್ಕೆ ಆಯಿತು, ನಂತರ ಅವರ ಎಡೆಯಲ್ಲಿ ಸ್ವಲ್ಪ ಗಲಭೆಗಳೆಲ್ಲ ಆಗಿವೆ. ಅದರಲ್ಲಿ ಈ ವ್ಯಕ್ತಿಗೆ ಸಂಬಂಧವೇ ಇಲ್ಲ. ಈ ಅಬ್ದುಲ್ ರಹೀಮ್ ಆ ದಿನ ಆ ಊರಿನಲ್ಲೇ ಇರಲಿಲ್ಲ. ಮಾತ್ರವಲ್ಲ, ಆ ಊರಿನ ಯಾವುದೇ ಯುವಕರು ಕೂಡ ಅದರಲ್ಲಿ ಭಾಗಿಯಾಗಲಿಲ್ಲ. ಆ ಗಲಭೆಯನ್ನು ನಿಯಂತ್ರಿಸಿಕೆ ಅವರು ನೋಡಿದ್ದಾರೆ ಅಷ್ಟೇ. ಅದರಲ್ಲಿ ಯಾವುದೇ ಪಾತ್ರ ಈ ವ್ಯಕ್ತಿಗಿಲ್ಲ. ಹಲವಾರು ವರ್ಷಗಳಿಂದ ಈಗ ಜನವರಿ 26ನೇ ತಾರೀಕು ಮಾನವ ಸರಪಳಿಯಲ್ಲಿ ನಾವು ಹೇಳಿದಂತಹ ಮಾತಿದೆ. ಇನ್ನು ಮುಸ್ಲಿಂ ಸಮುದಾಯ ಅದರ ಯುವಕರೇನು ಆವೇಶಕ್ಕೋ ಅತಿರೇಕಕ್ಕೋ ಒಳಗಾಗಿ ಏನಾದರೂ ಮಾತನಾಡ್ತಾ ಇದ್ದರೆ, ಕೋಮುವಾದಕ್ಕೆ ಪ್ರಚೋದನೆ ನೀಡುತ್ತಾ ಇದ್ದರೆ ಅದನ್ನು ನಾವು ವಿರೋಧಿಸ್ತೇವೆ. ಇನ್ನೊಂದು ಸಮುದಾಯ ಅಲ್ಲಿ ಇರುವಂಥವರು ಮಾಡಿದರೆ ಅದನ್ನು ಕೂಡ ವಿರೋಧಿಸ್ತೇವೆ. ಇಲ್ಲಿ ಕೋಮುವಾದ ವಿರೋಧಿಸಲ್ಪಡಬೇಕಾದದ್ದು, ಸಮುದಾಯ ನೋಡಿಕೊಂಡು ಕೋಮುವಾದ ವಿರೋಧಿಸಲ್ಪಡಬೇಕಾದದ್ದಲ್ಲ. ಅವರು ಮಾಡಿದ್ರು ಅಂತೇಳಿ ನಾವು ವಿರೋಧಿಸಿದರು, ನಾವು ಮಾಡಿದ್ವು ಅಂತೇಳಿ ಅವರು ವಿರೋಧಿಸುವುದಲ್ಲ. ಕೋಮುವಾದವನ್ನು ಎಲ್ಲರೂ ಕೂಡ ಯಾವುದೇ ರೀತಿಯ ರಾಜಿ ಇಲ್ಲದೆ ವಿರೋಧಿಸಿಕೊಂಡು, ವಿಶೇಷವಾಗಿ ಧರ್ಮಗುರುಗಳು ಮುಂದೆ ನಿಂತುಕೊಂಡು ತಿದ್ದಲಿಕ್ಕೆ, ಸಮುದಾಯವನ್ನು ಸ್ವಸಮುದಾಯವನ್ನು ತಿದ್ದಲಿಕ್ಕೆ ಪ್ರಯತ್ನ ಮಾಡಿದರೆ ಇದು ಹತೋಟಿಗೆ ಬರ್ತದೆ. 100ರಲ್ಲಿ 100 ಸತ್ಯವಾದಂತಹ ಮಾತು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.